ಕರ್ನಾಟಕ ಯಾರು ಉದ್ದಾರ ಮಾಡೋದು ಅದೇ ಫಸ್ಟ್ ನಾಂಕೆ ಪ್ರಶ್ನೆಗೆ ಕರ್ನಾಟಕ ಬಿಜೆಪಿ ಸರ್ಕಾರ ಏನು ಉದ್ಧಾರ ಫಸ್ಟ್ ನನಗೇಳಿ ಆಮ್ತಾ ನಾನು ಹೇಳ್ತೀನಿ ಶೌಚಾಲಯ ಅದು ಎಲ್ಲರಿಗೂ ಗೊತ್ತು ಕರ್ನಾಟಕ ಗೌರ್ಮೆಂಟ್ ಎರಡು ಕೊಟ್ಟದೆ ಸೆಂಟ್ರಲ್ ಗವರ್ಮೆಂಟ್ ಸ್ಟೇಟ್ ಗವರ್ಮೆಂಟ್ ಕೊಟ್ಟದೆ ಆ ಐವೇ ಮಾಡವ್ರೆ ಹೈವೇ ಹೈವೇ ಅಯ್ ವೇ ಹೈವೇ ಮುಗ್ಸಿದ ಮಾಡೋರೇ ಜಮೀನು ಇದು ಎರಡು ಸಾವಿರ ರೂಪಾಯಿ ಕೃಷಿ ಸಮ್ಮಾನ ಅಂತ ದುಡ್ಡು ಕೊಡ್ತಾರೆ ಅವರಿಗೆ ಕ ಜಮೀನಿದಾನ ಕೆಲವರಿಗೂ ಎಲ್ಲರಿಗೂ ಇಲ್ಲ ಮತ್ತೆ ಅದನ್ನ ರೀ ಎಲ್ಲರಿಗೂ ಕೃಷಿ ದೇಶ ಸುಭದ್ರವಾಗಿದೆ ಮತ್ತು ರೇಯ್ ಬಡವ್ರು ಸಿಗ್ತವ್ರು ಅದ ಮುದ್ದೆ ಸಿಗ್ತದೆ ಏನ್ ಮಾಡ್ಯಾರ ಮೋದಿ ಅವ್ರು ಎರಡು ಸಾವಿರ ಮಾಸ್ತ ಎರಡು ಸಾವಿರ ಈಗ ಎಷ್ಟು ಜನ ರೈತ ಅಷ್ಟನ್ನು ಕೊಟ್ಟವ್ರ ಜಮೀನಿದ್ದವ್ರು ಕೊಡ್ತಾರೆ ಜಮೀನಿದ್ದವ್ರಿಗೆ ಅದು ಬಡವರು ಶ್ರೀಮಂತ ಗೊತ್ತು ಶ್ರೀಮಾ ಮಾಡಿದರಾ ಸಣ್ಣ ಹಿಡುವಳಿದಾರರಿಗೆ ಸಣ್ಣ ಹಿಡುವಳಿಗೆ ದೊಡ್ಡ ಹುಡುಗಾರ ಕೊಟ್ಟಿರ್ವಾ ಕೊಡ್ತಾರೆ ಅವರು ಕೊಡ್ತಾರೆ ಇವ್ರು ಕೊಡ್ತಾರೆ ಅಂದ್ರೆ ಈ ಬಿಜೆಪಿ ಐದು ವರ್ಷ ಗವರ್ಮೆಂಟ್ ನಲ್ಲಿ ಬಡವರಿಗೆ ಏನು ಧರ್ಮದೇಳಿ

ನಾ ನಾವು ಬಂದ್ಬರ್ ಬೇಜಾರ ಇಲ್ಲಿ ಏಳ್ಗೆ ಅಭಿವೃದ್ಧಿ ಬಡವರಿಗೆ ಉದ್ದಾರ ಆಗೋ ಅದನ್ನು ಮಾಡೋ ಗವರ್ಮೆಂಟ್ ಜನ ಸಹಾಯ ಮಾಡ್ತಾರೆ ಹೌದು ಗವರ್ಮೆಂಟ್ ಏನ್ ಮಾಡೈತೆ ದೇಶನೇ ಕಾಯ್ತಾ ಇದೆ ಕೊಡ್ತಾ ಅನುಕೂಲ ಮಾಡಿಕೊಡ್ತಾ ಇದಾರೆ ಇವ್ರ ಯಜಮಾನ್ರು ಸ್ವಲ್ಪ ಯಾಕ ಎಡಬಿಡಿ ಹಂಗ್ ಮಾತಾಡ್ತಾರೆ ಯಜಮಾನ್ ಏನಿದೆ ನಾನೇ ಜೈಶ ಉದ್ದಾರೋಜಿನ ಬಡವರಿಗೆ ಏನ್ ಮಾಡುವ ಇದು ಪಿ ಯೋಜನೆ ಕೊಟ್ಟಿದ್ದಾರೆ ಇದು ಮೆಡಿಕಲ್ ಕೊಟ್ಟಿದ್ದಾರೆ ಮತ್ತೆ ಪೆನ್ಶನ್ ಕೊಟ್ಟಿದ್ದಾರೆ ಕೃಷಿ ಸಾಮಾನ್ ಕೊಟ್ಟಿದ್ದಾರೆ ಹೆಸರು ಚಂದ್ರಶೇಖರ್ ಚಂದ್ರಶೇಖರ್ ನಿಮ್ಮ ಹೆಸರು ಏನ್ ಅವ್ರು ಕೇಳ್ತಾ ಇರೋದು ಒಂದು ಕಾರ್ಯಕ್ರಮ ಇಲ್ಲಿ ಸುಮ್ನೆ ಪೆನ್ಷನ್ ಕೊಟ್ಟವ್ರೆ ರೈಲ್ ಬಿಟ್ಟವ್ರೆ ಪ್ರಪಂಚವ್ರು ಐದು ವರ್ಷದಲ್ಲಿ ಕರ್ನಾಟಕದಲ್ಲಿ ಏನ್ ಮಾಡ್ತದೆ ಸೋರ್ಸಿ ಈ ಬರಗಾಲ ಬಂತು ಜನ ಸತ್ತೋದು ಅದೇ ಅದು ಬಂತು ಐದ್ ಕೆಜಿ ಕೊಡ್ಲಿ ಈಗ ಔದ್ ಐದ್ ಕೆಜಿ ಊರೈದು ಕೆಜಿ ಕೆಜಿಐಟು ಕೆ ಜಿ ದುಡ್ಡು ವಯಸ್ಸಾಗೈತೆ ದಯಮಾಡಿ ಕೇಳಿ ನಾನು ರೈತನೇ ಬೆಳಿಗ್ಗೆ ದುಡಿಬೇಕು ಕೂಲಿ ಕಾಯ್ಕೊಳ್ಳೋಕೆ ಒಂದ್ ಆರು ಗೊತ್ತಿಲ್ಲ

ಫ್ರೀಝಾಂಗು ಫ್ರೀ ಮಾರ್ಕೆಟ್ ಕೊಟ್ಟ ಫ್ರೀಝಂಗ್ ಚುಖವಾಗಿದೆ ಯಾಕೆ ಬಿ ಮಾಡಕ್ಕಲ್ಲ ಯಾಕೆ ಮಾಡುತ್ತೆ ಓಪನ್ ಮಾರ್ಕೆಟ್ ಕೊಟ್ಟಿದ್ದೆ ಹಾ ಫುಲ್ ಉಮರಾ ಯೋಜನೆ ಯೂಸ್ ಮಾಡ್ತಿದ್ದಲ್ಲ ಈಗ ಸಿದ್ದರಾಮಯ್ಯನ ಅವರು ಗ್ಯಾರಂಟಿ ಯೋಜನೆಯಲ್ಲಿ ಐದು ಕೆಜಿ ಅಕ್ಕಿಗೆ ದುಡ್ಡು ಕೊಡ್ತಾವ್ರೆ ಐದು ಕೆಜಿ ಕೇಂದ್ರ ಸರ್ಕಾರದ ಐದು ಕೆ ಜಿ ದುಡ್ಡು ಕೊಡ್ತಾವ್ರೆ ಇನ್ನೊಂದು ಹೆಣ್ಮಕ್ಳಿಗೆ ಬಸ್ ಬಾಸ್ ಫ್ರೀ ಕೊಡ್ತಾರೆ ಮತ್ತೆ ಮನೆ ಯಜಮಾನಿಗೆ ಎರಡು ಸಾವಿರ ರೂಪಾಯಿ ಕೊಡ್ತಾರೆ ಇದು ಕೊಡೋದು ಒಳ್ಳೆದ ಕೆಟ್ಟದ ಈಗ ಬಡವರು ಇರ್ತಾರೆ ಅವ್ರು ಕೂಲಿ ಮಾಡ್ ಬಿಡ್ತೀನಿ ದಯ ಮಾಡಿ ಬೇಗ ಮಕ್ಕಳು ಗಣಸು ಯೋಜ ಕೆಲಸ ಮಾಡಲ್ಲ ಬೇಕಾದ್ರೆ ಇಷ್ಟ ಜನ ಮುಂದೆ ಗನ್ಸ ಕೆಲಸ ಮಾಡಲ್ಲ ಹೆಂಗ್ಸ ದುಡ್ಡು ಕೂಲಿ ಮಾಡ್ಕೋ ತನ್ನ ಸಂಸಾರ ಮಾಡಬೇಕು ಅದಕ್ಕೆ ಅನೌನ್ಸ್ ಮಾಡಿ ಕರೆಕ್ಟ್ ದುಡ್ಡು ಇದ್ರೆ ಸಂಸಾರ ಮಾಡ್ತಾರೆ ಇವ್ನು ಎಣ್ಣೆ ಕುಡ್ಕೊಂಡ್ ಮಣ್ಣು ಮನಿ ಕಂಡಿ ಸಂಸಾರ ಗಣಸೈತ ಹೇಳಿ